ಅದು ಮಗಳು ಬೇಜಾರು ಮಾಡ್ಕೊಂಡು ಫೋನ್ ಹಚ್ಚಾಳ ಅಂತೇಳಿ ಪಾಪ ನೀವು ಗಾಬರಿಯಾಗಿ ಓಡಿ ಬಂದಿರಿ. ಇಲ್ಲಿ ಅಂಥದ್ದೇನಾಗಿಲ್ಲ. ಏನಂದ್ರೆ ಏನಿಲ್ಲ, ಗಂಡ್ಮಕ್ಳು ಕುಟ್ ಮಾತಾಡ್ಕೊಂಡು ನಿಂದ್ರಬೇಡ, ಒಳಗೆ ನಡಿ ಅಂತ ಅವಂದ. ಅಷ್ಟಕ್ಕೆ ಯಾಕೆ ನನ್ನ ಸೊಸಿಗೆ ಸ್ವಲ್ಪ ಸಿಟ್ಟು ಬಂದತಿ.
ಅಯ್ಯೋ ಅಯ್ಯೋ, ಗಂಡ್ ಮಕ್ಳ ಅಂದಿನ ಹಂಗಪ್ಪ, ಒಂದ್ ಮಾತು ಏನಾರ ಹೇಳೋದು ಕೇಳೋದು ಇರ್ತತಿ. ಅದನ್ನ ಹಂಗ ಅರ್ಥ ಮಾಡ್ಕೊಂಡ್ರಿ ಹೆಂಗದ?
ಒಂದು ಸ್ವಲ್ಪ ನೀವ ತಿಳಿಸಿ ಬುದ್ಧಿ ಹೇಳ್ರಿ, ಹಂಗಲ್ಲ ಹಿಂಗೆ ಅಂತೇಳಿ.
ಏ ಸುಮ್ಮನಿರಿ, ಬುದ್ಧಿ ಹೇಳ್ಬೇಕಾಗಿದ್ದ ಅವಂಗನ ಏನ್ ಅಕ್ಕಿಗೆ?
ನೀ ಸ್ವಲ್ಪ ಸುಮ್ಮನೆ ಇರ್ತೀಯನ? ಅವ್ನು ಹೊರಗೆ ಹೋಗ್ಯಾನ, ಅವನು ಇಲ್ಲ ಮನ್ಯಾಗ ಈಗ ಬರ್ಲಿ, ಈಗ ಅವರು ತಾಯಿ ಮಕ್ಕಳು ಮಾತಾಡ್ಕೊಲಿ, ನಡೀನಿ.
ನೋಡ್ರಿಪ್ಪ, ಈಗ ಈ ಜಗಳನ ದೊಡ್ಡದು ಮಾಡ್ಕೊಂಡ ಸೊಸಿ ಮನೆ ಬಿಟ್ಟು ಹೋಗೋದು ನಮಗೂ ಇಷ್ಟ ಇಲ್ರಿ. ಏನ್ರಿ ತಪ್ಪು ಒಂಚೂರು ನನ್ನ ಮಗನ ಕಡೆಯಿಂದನ ಐತಿ. ಅವರಪ್ಪ ಒಪ್ಕೊಳ್ಳೋದಿಲ್ಲ, ನನ್ನ ಮಗ ತಿಳಿಯಂಗಿಲ್ಲ. ಅದು ಬಿಟ್ಟರೆ ಅವ ನನ್ನ ಸೊಸಿ ಮ್ಯಾಗ ಎಷ್ಟು ಜೀವದಾನ ಅಂತೇಳಿ ನಿಮ್ಮ ಮಗಳನ್ನ ಕೇಳ್ಬಿಡ್ರಿ ನೀವು. ಏನು ಆಮೇಲೆ ಇದು ಒಂದು ವಿಚಾರ ಬಿಟ್ರೆ ಬೇರೆ ಎಷ್ಟು ಜೀವದಾನ ಕೇಳ್ರಿ. ಆಮ್ಯಾಗ ನಿಮ್ಗೆ ಏನು ತಿಂತೈತಿ ಅದನ್ನ ಹೇಳ್ರಿ.
ಏನಂತೀವ ಇದಕ್ಕೀಗ? ಹಾ
ಹೇಳಕ್ಕೇನೈತಿ, ನಾವ್ ಅಲ್ಲೇ ಇಲ್ಲಿರಕ ಅಲ್ಲಿ ಬರಾಕು ಆಗುದಿಲ್ಲ. ಏನ ಇಬ್ರು ಹೆಣ್ಮಕ್ಳು ಅದಾರ, ಇನ್ನೂ ಲಗ್ನ ಆಗೋರು. ನೀ ಈ ನಮ್ನಿ ಮನ್ಯಾಗ ಬಂದ್ ಕುಂತಿ ಅಂದ್ರ ಅದ್ರಾಗ ಒಬ್ಬ ಗಣಮಗ್ ಬೇರೆ ಅದಾನ. ಏನು ಇನ್ನು ನಿಮ್ಮ ತಮ್ಮಗ್ ಮದುವೆ ಆಗ್ಬೇಕು, ಎರಡು ತಂಗ್ಯಾರಿಗೆ ಮದುವೆ ಆಗ್ಬೇಕು. ನೀ ಮನ್ಯಾಗ ಬಂದ್ ಕುಂತಿ ಅಂದ್ರ ನಿಮ್ ತಮ್ಮ ಕನ್ಯೆ ಕೊಡ್ತಾರಂತ ಮಾಡಿ ಏನ? ನಾದ್ನಿದ್ದ ಮನ್ಯಾಗ ಯಾರ ಸೊಸಿನ ಕಳಿಸ್ತಾರ, ಮಗಳನ್ನ ಕಳಿಸ್ತಾರ ಅಂದ್ರ ಹೆಂಗ ಒಟ್ಟ ಮನಿಯಿಂದ ಒಂದ್ ಹೊರಗೆ ಹಾಕಿದ್ರ ಸಾಕನ್ನಂಗ ಆಗಿತ್ತನ. ಯಾಕವ ಹಂಗ ಮಾತಾಡ್ತಿ ಮಗಳ? ಆ ಹಾಡು ಅಲ್ಲ, ಬಳ್ಳಿಗೆ ಕಾಯಿ ಬಾರಕತ್ತೇನ ಆಗೇತಲ್ಲ, ಈಗ ಹೊರಗೆ ಹಾಕಿರಿ. ಅದು ಸಾಲದ ಅಂತೇಳಿ ಮತ್ತ ನೋಡಿದ್ರಿ ಈಗ ಮ್ಯಾಗ ಬೇರೆ ಮಾತು ಹೇಳಾಕತ್ತೀರಿ, ಬೇಕಾದಾಗೋಲ್ತಕ ಅಲ್ಲೇ ಶಟಿ ಇಲ್ಲೇ ಶಟಿ ಅಂತೇಳಿ. ಈಗ ಅದು ಹೋಗ್ಲಿ, ನಿನ್ ಗಂಡ ನಿನ್ನ ಜೀವದಾನ ಇಲ್ಲ? ಜೀವಿಲ್ಲ. ಸೆಟ್ನ್ಯಾಗ ಹೇಳ್ಬೇಡ, ಹೇಳಿದ್ದಿದ್ದ. ಉಣ್ಣಾಕ್ ತಿನ್ನಕ ಏನಾರ ತೊಂದ್ರೆ ಐತೆ? ಇಲ್ಲ, ನಾನ ಮಾಡಿದ್ದು ನಾನ ತಿಂದಿದ್ದು, ನನಗೆ ಯಾರೇನು ನೋಡುದಿಲ್ಲ. ಗಂಡೇನ್ರ ಕುಡಿದು ಏನಾರ ದುಶ್ಚಟ? ಏನಿಲ್ಲವ. ಹೊತ್ತಾಗಿ ಮನೆಗೆ ಬರುದು? ಇಲ್ಲ, ಎಂಟಂದ್ರೆ ಮನ್ಯಾಗ ಇರ್ತಾರ. ಇಷ್ಟಕ್ಕೂ ಅವ್ರ ಕೆಲ್ಸಕ್ಕೆ ಹೊರಗೆ ಹೋಗುದಿದ್ರ ಅಷ್ಟ ಹೋಕಾರ, ಇಲ್ಲಾಂದ್ರೆ ಹೊಲ ಮನಿ ಎಲ್ಲ ಜಾಸ್ತಿ ಮನ್ಯಾಗೆ ಇರ್ತಾರ, ನನ್ನ ಜೊತೆಗೆ ಇರ್ತಾರ. ಹ್ಮ್ ಅತ್ತಿದ ಏನಾರ ಕಾಟ, ಮಾವಂದ ಏನಾರ ಕಾಟ? ಹಂಗ ಹೇಳ್ಕೊಳಕಂತದ್ದು ಏನಿಲ್ಲ. ಮತ್ತಿನ್ನೇನವ, ಎಷ್ಟು ಜೀವ ಮಾಡ್ತಾನ ಅಂತಿ, ಹೇಳ್ದಂಗೆ ಕೇಳ್ತಾನ ಅಂತಿ, ಎಲ್ಲಾ ಹ್ಞೂ. ಮತ್ತೆ ಯಾಕೆ ಮನೆಗೆ ಬರ್ತಿ? ಹೇಳೇನಲ್ಲವ ಫೋನ್ಯಾಗ, ಮತ್ತೊಮ್ಮೆ ಹೇಳನು. ಕುಂತ್ರನ್ಮನ ನಿಂತ್ರನ್ಮನ ನನಗೆ ಇದ ಇದು ಸಹಿಸ್ಕೊಳಕ್ ಆಗೋಲ್ತು. ಅಲ್ ಬೇ, ಆ ನಮ್ನಿ ಅಪ್ಪ ಈಗ ನಿನ್ ಮೇಲೆ ಅಮ್ಮನ್ ಪಟ್ರೆ ನೀ ಇರ್ತಿದ್ದೆ ನಾ ಮನ್ಯಾಗ. ಎಷ್ಟ್ ಮಂದಿ ನಮ್ಮ ಮನ್ಯಾಗ ಗಂಡಸರು ಬರ್ತಿರ್ತಾರ, ಹೋಗ್ತಿರ್ತಾರ ಕೆಲ್ಸದ ವಿಚಾರಕ್ಕೆ, ಇಲ್ಲ ಏನಾರ ಒಂದ್. ಆ ನೀನು ಹೊರಗೆ ಹೋಗಿರ್ತಿ ಬರ್ತಿರ್ತಿ, ಹೊರಗೆ ನೋಡಿದ್ರ ನಾಲ್ಕು ಮಂದಿ ಕುಟ್ ಮಾತಾಡ್ಕೊಂಡ್ ಕುಂದಿರ್ತಿ. ಆ ಈಗ ಅವ್ರೆಲ್ಲಾರು ಕುಟ್ಟು ನಿಂಗೆ ಅಪ್ಪ ಸಂಬಂಧ ಕಲ್ಸಾಕತ್ರ ಹೆಂಗಿರ್ತೀವಿ? ಇಲ್ಲ ಐತೆ ಹಕ್ಕಿಕತ್ತು ಅಲ್ರಿ. ಮತ್ತೆ ಈ ನಮ್ನಿ ಕುಂತಲ್ ನಿಂತಲ್ಲೆಲ್ಲ ಅವ್ನ್ ಕುಟ ಇವ್ನ್ ಕುಟ ಅಂದ್ರೆ ಮತ್ತೆ ಯಾರಿಗೆ ತಡ್ಕೊಳಕತ್ತಿ? ಆ ಏನಿದ್ರೆ ಏನ್ ಬಂತು, ಮನುಷ್ಯಾಗ ಅನುಮಾನ ಇರಬಾರ್ದು, ನೆಮ್ಮದಿ ಇರ್ಬೇಕು.
ಏ ಮುಚ್ಚ ಬಾಯ್, ಎಲ್ಲಾ ವಿಚಾರ ಗೊತ್ತೈತ್ ನನಗ. ಅವ ಏನ್ ಹೇಳ್ತಾನಂತ ಗೊತ್ತನ? ನೀ ನೆಟ್ಗದಿ, ನೋಡೋರ್ ಕಣ್ಣು ಸರಿ ಇಲ್ಲ ಅಂತ ಹೇಳ್ತಾನವ, ಗೊತ್ತನ?
ಓ ಮಾವ, ಯಾವಾಗ ಬಂದ್ರಿ? ಆರಾಮದಿರಲ್ರಿ?
ಹಾ ಆರಾಮದೇನಪ್ಪ. ಈಗೇನ್ ಬರುದಿದ್ದಿದ್ದಿಲ್ಲ, ಫೋನ್ ಹಚ್ಚಿದ್ಲಲ್ಲ ಮತ್ ನನ್ ಮಗಳ, ಅದಕ್ ಬಂದ್ವಿ.
ಹಾಂ, ಬ ಇದು ಊಟ ಮಾಡ್ಬೇರಿ, ಹೊತ್ತಾತಲ್ಲ.
ಊಟ ಆಮೇಲೆ ಮಾಡೋಣಪ್ಪ. ಅದು ಕುಂದ್ರ ಬರ್ರಿ ಎಳ್ಯಾರ, ನಾ ತಗ್ತಾಳ ಕುಂದಿರ್ತೀನಿ.
ಅಯ್ಯೋ ಅತ್ತಿಯರ, ಆರಾಮ್ ಕುಂದ್ರಿ, ಇಲ್ಲೇ ಐತಿ ಕುರ್ಚೆ ಖಾಲಿ, ನಾ ಅಲ್ಲಿ ಕುಂದಿರ್ತೇನೆ.
ಅದು ನೀವು ಮಾತು ಮಾತಿಗೆ ಅನುಮಾನ ಪಡ್ತೀರಿ ಅಂತೇಳಿ ಆಕಿಗೆ ಬೇಜಾರಾಗೈತಿ.
ಅತ್ತಿಯವರ, ಈಕಿ ದೃಷ್ಟಿ ಸರಿ ಐತಿ, ಈಕಿ ಚಲೋ ಅದಾಳ, ನೋಡೋರ್ ದೃಷ್ಟಿ ಸರಿ ಇರ್ಬೇಕಲ್ರಿ. ಹಾ, ಇದನ್ನ ಹೇಳುದು. ಈಗ ನೀವು ನನ್ನ ಕರೆಕ್ಟಾಗಿ ನೋಡ್ತಿರ್ತೀರಿ, ನಾನು ನಿಮ್ಮನ್ನ ಹೆಂಗೆ ನೋಡ್ತೇನೆ ಅನ್ನೋದು ನನಗೆ ಬಿಟ್ಟಿದ್ದಲ್ಲ. ನಾನು ನಿಮ್ಮನ್ನ ಕೆಟ್ಟದಾಗೂ ನೋಡ್ಬೋದು, ಒಳ್ಳೇದಾಗಿನೂ ನೋಡ್ಬೋದು, ಅದನ್ನ ನಾ ಹೇಳ್ತೀನಿ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ಅವು ಹಾಳಾಗಿ ಹೋಗೋಲ್ರಕತ್ತಾಗ, ನಮ್ಮ ಪಾಡಿ ನಾವ್ ಇರುನು, ನೀ ಹೊರಗೆ ಎಲ್ಲಿ ಹೋಗ್ಬೇಡ ಅಂತ ನಾ ಅಂತೀನಿ.
ಹೊರಗೆ ಹೋಗ್ಲಾರ್ದ ಹೆಂಗಿರಕಾಕತಿ ಕೇಳ.
ಏ ನೋಡ್ರಿ ಅಕ್ಕ ಅಕ್ಕಾರ ಅತ್ತಿಯರ, ನೀ ನಮ್ಮ ಅಕ್ಕಿದ್ದಂಗ್ರಿ ಅಕ್ಕಾರ, ಅದ ನಾನು ಅಕ್ಕಾರ ಅಂತ ಕರಿತೀನಿ. ಇಲ್ಲಿ ನೋಡ್ರಿ, ಸಂತಿ ನಾ ತಂದು ಕೊಡ್ತೀನಿ ಅಂತ ಹೇಳ್ತೀನಿ, ಎಲ್ಲ ಹೋಗಿ ಸಂತಿ ಮಾಡ್ಕೊಂಡ್ ಬರ್ತೀನಿ. ಜ್ವಾಳ ಗೋಧಿ ರಾಗಿ ಏನೋ ರುಬ್ಬುದು ಹಿಟ್ಟಿನ ಗಿರಣಿಗೆ ಹೋಗಿ ಬರೋದಿದ್ರು ನಾನೇ ಹೋಗಿ ಬರ್ತೀನಿ, ಇಲ್ಲ ಅಪ್ಪಾಜಿ ಹೋಗಿ ಬರ್ತೈತಿ, ನಮ್ಮಪ್ಪ ಅವ್ರು ತಲೆ ಕೆಡಿಸ್ಕೊಳಲ್ಲ, ಹೋಗಿ ಬರ್ತಾರೆ. ಮನ್ಯಾಗ ಕುಂದ್ರದೇನು ಹೋಗಿ ಬರೋಣ ಅಂತ ಹೋಗಿ ಬರ್ತಾರೆ ಅವರು. ಆಮೇಲೆ ಮತ್ತೆ ಏನಾರ ಕೈಪಲ್ ತರೋದಿದ್ರೆ ನಾನು ಹೋಗಿ ಬಂದಿರ್ತೀನಿ ರೀ. ಬ್ಯಾರೆ ಮನ್ಯಾಗ ಎಲ್ಲ ಈಗ ಮೇನು ಹೆಣ್ಮಕ್ಳು ಹೊರಗೆ ಹೋಗೋದು ಒಂದು ಎದಕ್ಕೆ ಏನಾರ ಕೆಲಸ ಮಾಡ್ತಿದ್ರೆ, ಇಲ್ಲ ಕಾಯಿಪಲ್ ತರಾಕ, ರೇಷನ್ ತರಾಕ, ಅದಕ್ಕೆ ಇದಕ್ಕೆ ಸಣ್ಣ ಪುಟ್ಟ ಏನ ತರೋದಿದ್ರು ನಾನೇ ಮಾಡ್ತೀನಿ. ಇವಕ್ಕ ಹೆಣ್ಮಕ್ಳು ಹೊರಗೆ ಹೋಗ್ತಿರ್ತಾರೆ, ಹೌದಾ? ಕರೆಂಟ್ ಬಿಲ್ ನಾನೇ ಕಟ್ಟಿ ಬರ್ತೀನಿ. ಅದು ಈಗಂತೂ ಬಿಡ್ರಿ, ಒಂದು ವರ್ಷದಿಂದ ಕರೆಂಟ್ ಬಿಲ್ ಇಲ್ಲ, ಹಂಗಾಗಿ ಕರೆಂಟ್ ಬಿಲ್ ಇಂದು ಚಿಂತಿಲ್ಲ. ಇನ್ನು ನೀರು ಗೀರು ಮನ್ಯಾಗಂತರೂ ಒಳಗ ನಳ ಹಾಕ್ಸೇನ್ರಿ, ನಳ ಬಿಡತ್ಲೇ ಇಲ್ಲೇ ತುಂಬ್ಕೊಳ್ಳೋಂಗೈತಿ, ಏನು ಟೆನ್ಷನ್ ಇಲ್ಲ, ಹೊರಗೆ ಹೋಗ್ಬೇಕು ಅನ್ನಂಗಿಲ್ರಿ ಅತ್ತಿಯಾರ, ಹೌದಾ? ಇನ್ನ ಬಿಡಪ್ಪ ಮನ್ಯಾಗ ನೀರ ಬಿಟ್ಟಿಲ್ಲ, ಹೊರಗೆ ನೀರ ಇಲ್ಲ ಅಂದ್ರೆ ನಾನು ಹೋಗ್ತೀನಿ. ಇಲ್ಲಿ ಬೋರ್ ಐತಿ ಮುಂದೆ ಎರಡನೇ ಓಣಿಗೆ, ಅಲ್ಲೇ ಎಲ್ಲಾರು ಬಂದಿರ್ತಾರೆ. ಬೋರ್ನಾಗಿಂತ್ರ ನೀರು ನಮ್ದು ದಬ್ಬು ಗಾಡಿ ಐತಿ, ಒಮ್ಮೆ ಎಂಟು ಕೊಡ ಹೋಗಿ ಎಂಟು ಕೊಡ ತೊಗೊಂಡ್ ಬರ್ಬೋದು ಅಂತ ದಬ್ಬು ಗಾಡಿ ಐತಿ, ಅದ್ರಾಗ ನಾನು ತಂದು ಕೊಡ್ತೀನಿ, ಎದಕ್ಕೆ ಹೊರಗೆ ಹೋಗಿ ಅಂತ ನಾ ಕೇಳ್ತೀನಿ, ಹೌದಿಲ್ರಿ?
ನೋಡು ನೋಡ, ನಿನ್ ಮಗಳ ಸೊಕ್ಕಲ್ಲನ ಇದು. ಆ ಕುಂದಿರ್ತಲ್ಲೇ ಕುಂದಿರ್ಸಿ ಈಕಿನ ಆರಾಮ್ ಮನ್ಯಾಗ ಅಷ್ಟ ಮಾಡ್ಕೊ, ಹೊರಗಿಂದ ಏನಿದ್ರು ಎಲ್ಲಾರ ಕೆಲಸ ನಾ ಮಾಡ್ತೇನೆ ಅಂತ ಮಾಡುವ ಹಳೆಯ ಸಿಕ್ಕಾನ ನನ್ಗ, ಅಂತ ಬಂಗಾರದಂತ ಗಂಡ ಸಿಕ್ಕಾನ. ಈಕಿಗೆ ಅನುಮಾನ ಪಟ್ಬಿಟ್ರಂತ. ಹೇಳೋದ್ರಾಗ ಏನ್ ತಪ್ಪೈತಿ? ಆ ನಾನು ನನ್ನ ಹಿಂತಿಗೆ ಎಷ್ಟೋ ಸಲ ಅಂದನಿ, ಏ ಅವ್ರ ಕೂಟ ಅಲ್ಲೆಲ್ಲ ಹೋಗಿ ನಿಂದ್ರಾಕ್ ಹೋಗ್ಬಿಡ ಅಂತ ಸಾವಿರ ಸಲ ಅಂದನಿ. ಅದಕ್ಕಾಗಿ ಜಗಳ ಮಾಡ್ಕೊಂತ ಅವ್ರ ಮನೆಗೆ ಹೋಗ್ಬಿಟ್ಲನ. ನೋಡೋ ಪಾರ್ವತಿ, ನಾ ಹೇಳ್ತೀನಿ, ಇಂಥ ಗಂಡ ಸಿಗ್ಬೇಕಾದ್ರೆ ಪುಣ್ಯ ಮಾಡಿ ನೀನು. ತಿನ್ನಾಕ ಕಡಿಮೆ ಐತಿ, ಉಣ್ಣಾಕ ಕಡಿಮೆ ಐತಿ, ಉಡಾಕ್ ಕಡಿಮೆ ಐತಿ, ಮನಿ ಬಂಗಾರದಂಗ ಐತಿ, ಹೊಲ ಐತಿ, ಆಸ್ತಿ ಐತಿ, ಏನ್ ಬೇ ಏನ್ ಏನ್ ಕಡಿಮೆ ಆಗೈತಿ ನಿನಗ? ಎಲ್ಲಾ ಐತಿ. ಗಂಡನು ಬಂಗಾರದಂಗ ನೋಡ್ಕೊಳಕತ್ತಾನ, ಅಷ್ಟು ಜೀವ ಅದಾನ. ಮತ್ತೆ ನೀನ್ ತಿಂಡಿ ಅಲ್ಲಿ ಬರ್ತಾಳಂತ, ಅಲ್ಲಿ ಅಲ್ಲಿ ಬಂದು ಯಾರಿಗೆ ಓಜ್ಜಾಬೇಕಂತ ಮಾಡಿ.
ರೀ ಬಾಯಿಗೆ ಬಂದಂಗೆ ಬೈಯಕ್ಕೆ ಹೋಗ್ಬೇಡ್ರಿ, ಏನೋ ಮನ್ಸಿಗೆ ಬೇಜಾರಾಗೈತಿ ಅದಕ್ಕೆ ಹಂಗೆ ಮಾಡ್ಯಾಳ. ಆದರೂ ಅಳ್ಯಾರ ಆಕಿ ಈಗ ತಡ್ರಿ, ಅವ್ರು ಹೆಂಗಾರ ಯಾಕಿರಲಿ, ನಾವು ನೆಟ್ಗದೇವು ಅನ್ನೋದು ಒಂದು ಭರವಸೆ ನಮಗೆ ಇರ್ತತಲ್ರಿ. ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ನಿಂತಾಗ ಕುಂತಾಗ ಸ್ವಲ್ಪ ನೀವು ಏನು ಹೇಳಕ್ಕೆ ಹೋಗ್ಬೇಡ್ರಿ. ಈ ಹೆಣ್ಣು ಮಕ್ಕಳು
ಏ ಏನ್ ಹಳ್ಯಾಗ ಹೇಳ್ತೀಯ ನೀನ್? ಆ ಅಲ್ಲ, ಏನ್ ಅವ್ರ ಎಂತಪ್ಪ ಅಂದಾರ, ಸುಮ್ನಿರು. ಹಂಗ್ ಮಾಡಿ ಹಿಂಗ್ ಮಾಡಿ ಏನ್ ಹಳೆ ಮಗಳನ್ನ ದೂರ ಮಾಡ್ಬೇಕಂತ ಮಾಡಿ ಏನ್ ಹೆಂಗ?
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಿ? ಆ ಹೇಳೋದು ಹೇಳ್ಬೇಕಾಗೈತೆ, ನಾನು ಹೇಳೇ ಮುಗಿಸ್ತೀನಿ, ಅರ್ಧಕ್ಕೆ ಬಿಡುದಿಲ್ಲ. ಏನ ನೀವು ಹೇಳ್ತೀರಿ ಹಳೆ ಮಗಳು ದೂರ ಮಾಡ್ತೀರ ಅಂತೇಳಿ, ದೂರ ಮಾಡ್ಬೇಕಂತ ನನ್ನ ತಲೆಯಾಗೈತಿ. ಸ್ವಲ್ಪ ಬಾಯಿ ಮುಚ್ಕೊಂಡಿರಿ, ನನಗೆಲ್ಲ ಗೊತ್ತೈತಿ ಏನು ಮಾತಾಡ್ಬೇಕಂತೇಳಿ.
ನೋಡ್ಲಿ ನೋಡು, ಆಕಿ ನಮ್ಮ ಬೀತಿ ಆಕಿ ಗಂಡಗೆ ಹೆಂಗೆ ಅವಾಜ್ ಆಗ್ತಾಳ. ಯವ್ವ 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 ದೇವ್ರಿ, ಇನ್ ಸೊಸಿ ಬಂದಾಳಲ್ಲ ನಮ್ಮ ಮನೆಗೆ, ಈಕಿ ಮುಂದೆ ಹೆಂಗ ಏನು?
ಹೇಳಿದ್ರಾಗ ತಪ್ಪೇನೈತ್ರಿ? ಬಾಯಿ ಮುಚ್ಕೊಂಡಿರಿ ನೀವು. ಮತ್ತಲ್ಲ ನಡಕ್ ಮಾತಾಡಿದ್ರೆ ಅವ್ರೇನು ಹಳೆ ಮಗಳ ದೂರ ಮಾಡ್ಬೇಕಂತ ಅದಾರನ? ಅವ್ರಿಗೆ ಮಗಳಲ್ಲನ, ಅವ್ರಿಗೆ ಹಳೆ ಅಲ್ಲನ, ಇವ್ರಿಗೆ ಅಷ್ಟನ? ನೋಡು, ಮಗಳಿಗೆ ಕಷ್ಟ ಅಂದ್ರೆ ಮನೆಗೆ ಬರ್ಬೇಡ ಅಂತ ಅನ್ನಕತ್ತಾರ. ಇದ್ಯಾ ಸೀಮೆ ತಂದಿ? ಬಾಯಿ ಮುಚ್ಕೊಂಡಿರಿ ನೀವು. ಕರೆಕ್ಟಾಗಿ ಮಾತಾಡ್ಯಾರ ಅವ್ರು. ಹಂಗೆ ನಾ ಮಾತಾಡ್ಬೇಕಿತ್ತು ನಿಮಗೆ. ಆ ಅಂದ್ರೆ ಗೊತ್ತಾಕಿತ್ತು ನಿಮಗೆ. ನಾ ಮಾತಾಡ್ಲಿಲ್ಲಲ್ಲ, ಅದಕ್ಕೆ ನಿಮಗೆ ಗೊತ್ತಾಗಲ್ತು.
ಬಾಯನ್ ಹಲ್ಲ ಉದುರ್ಸ್ತಾನಿ ಹಂಗೆ ಮಾತಾಡಿದಂದ್ರೆ ಅವ್ರಂಗ ಸುಮ್ ಕುಂದಿರ್ತಾನಂತ ಮಾಡಿ ಏನು?
ಹ್ಞೂ, ಉದುರಿಸ್ತೀರಿ ಉದುರಿಸ್ತೀರಿ, ನಿಮಗೈತಿ. ಅವ್ರು ಹೋಗ್ಲಿ, ಆಮೇಲೆ ಐತಿ ಮಾತು.
ಅಲ್ಲ, ಏನದ ಮಾತ ಯಾಕ ಬಾಳ ಜೋರಾಗತ್ತಲ್ಲ?
ಮತ್ತೇನು ಮತ್ತೇನು ಅಂತ ಕೇಳತ್ತೀನಿ ನಾನು. ಹೇಳತ್ತೀನಿ ಇಲ್ಲ ನಾನು. ನಾನ್ಯಾಕೆ ದೂರ ಮಾಡಲಿ? ಏನು ನನ್ನ ಶತ್ರು ಅನ್ನವ್ರೆ? ಆದರೂ ನೋಡಪ್ಪ, ಈ ಯಾ ಹೆಣ್ಮಕ್ಳು ಎಷ್ಟು ಸಂಪತ್ತಿರಲಿ, ಹಣ ಆಸ್ತಿ ಬೇಕಾದಿರ್ಲಿ, ಏನು ಕೋಟಿ ರೂಪಾಯಿ ತಂದು ನೀವು ಕಾಲು ಬುಡಕ್ಕೆ ಸುರಿದಿರಂದ್ರು ಅನುಮಾನ ಪಟ್ಬಿಟ್ರೆ ಇದು ಯಾವುದು ಬ್ಯಾಡ ಅನ್ನಿಸ್ತತಪ್ಪ. ಹ್ಞೂ, ಯಾಕಂದ್ರೆ ಈ ಕುಂತು ನಿಂತ್ರೆ ಎಲ್ಲದಕ್ಕೂ ಅನುಮಾನ ಪಟ್ರೆ ಒಂಥರ ನಂಬಿಕೆನೇ ಇಲ್ಲೇನೋ ಅಂತ ಅನ್ಸಂಗಿಲ್ಲನ.
ಹಾಂ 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 ಅತ್ಯಾರ, ನೀವು ಹೇಳೋದು ಬರಬ್ಬರಿ ಆಯ್ತು ರೀ. ನಾನು ಇನ್ನು ನನ್ನನ್ನು ನಾನು ಒಂಚೂರು ಬದಲಾಯಿಸ್ಕೊಳಕ್ ನೋಡ್ತೇನೆ. ಹಂಗಂತೇಳಿ ಆಕಿ ಏನು ಕರ್ಕೊಂಡದು ಹೋಗ್ಬೇಡ್ರಿ ಸದ್ಯಕ್ಕೆ. ಆಕಿ ನನ್ನ ಬಿಟ್ಟು ನಿಮ್ಮ ಜೊತೆಗೆ ಬರ್ತೇನಂದ್ರು ನಂಗೆ ತಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನನ್ನ ಹೆಂಡತಿ ಮ್ಯಾಗ ನಾ ಜೀವನ ಇಟ್ಟೇನ್ರಿ. ಹ್ಞೂ, ಆಕಿ ಇಲ್ಲಂದ್ರೂ ನನ್ಗೆ ಇರೋಕ್ಕಾಗೋದಿಲ್ಲ.
<laughs> ಈ ಒಂದು ಮಾತು ಕೇಳಿದ್ನಲ್ಲ, ಭಾಳ ಖುಷಿ ಆತ್ರಿ ಹೇಳಾರ. ಮಗಳ ಹೇಳವ, ಹಂಗೆ ಮಾಡಬಾರ್ದು. ಏನು ಹೇಳೇನಿಲ್ಲ ಈಗ ಅವರು ಮತ್ತೆ ಇದು ಮಾಡ್ಕೋತೇನೆ ಅಂದಾರಿಲ್ಲ, ಇನ್ನೊಮ್ಮೆ ಹಿಂಗೆ ಆಗೋದಿಲ್ಲ, ಅದನ್ನ ಮನ್ಸಿಗೆ ಹಚ್ಕೊಂಡು ಕುಂದ್ರಬೇಡ. ಏನು ಏನು? ಹ್ಞೂ ಆತು.
ಹಾ ಹಾ ಜಗಳ ಬಗ್ಗೆ ಇರಿತಲ್ಲ, ನಡಿ ಮತ್ತೆ ಹೋಗೋಣ, ಹೊತ್ತಾಕತಿ.
ತಡೀರ್ಪ, ಊಟ ಮಾಡ್ಕೊಂಡು ಹೋಗ್ರಿ. ಹಂಗ ಯಾಕೆ ಹೋಗ್ತೀರಿ, ಹೊತ್ತಾಗೈತಿ. ಯಾವ ತಾಟ ಹಚ್ತೇನಿ ಬರ್ರಿ. ಅದು ನಮ್ಮ ಮಗಳನ್ನ ಭಾಳ ಮುದ್ದಿಂದ ಸಾಕ್ಬಿಟ್ವಿರಿ. ಸಾ ಮುದ್ದಿಂದ ಅಂತಂದ್ರೆ ಹೆಂಗ, ನನ್ನ ಮಗಳು ನೋಡ್ರಿ ಈ ವಯಸ್ಸಿನಾಗ ಲವ್ವು ಪವ್ವು, ಅಲ್ಲಿ ನೋಡಿ ಹಲ್ಕಿಸ್ನೆ, ಇಲ್ಲಿ ನೋಡಿ ಹಲ್ಕಿಸ್ನೆ ಅಂತ ಏನು ಮಾಡಿಲ್ಲ ನೋಡ್ರಿ. ಅದ ಜಲಮ ಭಾಳ ಚಂದ ಜೀವನ ಮಾಡ್ಕೊಂಡು ಬಂದಾಳ್ರಿ ನಮ್ಮ ಮಗಳು. ಅದಕ್ಕೆ ಇಲ್ಲೇ ಆಕಿಗೆ ಒಂದು ಸ್ವಲ್ಪ ಮನ್ಸಿಗೆ ಏನೋ ಬೇಜಾರಾಗೈತಿ. ಆಕಿ ನಮಗೆ ಫೋನ್ ಹಚ್ಚಿ ಕರೆದ್ಲು, ನಾವಿಲ್ಲಿ ಬಂದು ಏನಾರ ಒಂದು ಮಾತು ಹೇಳಿದ್ವಿ ಅಂದ ನಿಮಗೇನಾರ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿಬಿಡ್ರಿ. ಏನು ಅದನ್ನೇ ಮನಸ್ಸಿನಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ,
ಇಲ್ಲ ಇಲ್ರಿ ಅತ್ತಿಯರ, ಇಲ್ಲ ಹಂಗೆಲ್ಲ ಏನು ಮನಸ್ಸಿನಾಗ ಇಟ್ಕೊಂಡಿಲ್ಲ. ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಏನ್ರಿ. ಯಾಕಂದ್ರೆ ನಮ್ಗೆ ಇನ್ನು ನಾನು ನಮ್ಮಪ್ಪ ನಮ್ಮವ್ವ ಬೇರೆ ಅಲ್ಲ ಏನ್ರಿ, ನೀವು ಬೇರೆ ಅಲ್ಲ. ನಂಗೆ ಏನು ಬೇಜಾರಿಲ್ರಿ. ತಾಟ್ ಹಚ್ಚಿಲ್ಲ ನಾನು ನೋಡ್ತೇನೆ ಬರ್ರಿ.
ನೋಡ್ದೇನೆ ಬೆಣ್ಣೆ ಕೂದ್ಲಾ ತೆಗ್ದಂಗ ಮಾತಾಡಕತ್ತಾರ. ಹ್ಮ್ ಇಂತ ಒಳ್ಳೆ ಹಳ್ಯಾನ ಬಿಟ್ಟು ಬರ್ತೇನಂತಾಳ ನಿನ್ ಮಗಳು, ಬೊಯ್ದು ಬುದ್ಧಿ ಹೇಳಕ್ಕಿಗೆ. ಇನ್ನೇನ್ ಫೋನ್ ಬರಬಾರ್ದ ನಮ್ಮ ಮನಿಗೆ. ಇನ್ನೂ ಖರ್ಚು ಮಾಡ್ಬೇಕಾಗಿರೋ ಎರಡು ಎರಡು ಮಕ್ಕಳದಾವು. ಇವ್ರಿಗೆ ಏನಾರ ಅಣ್ಣರ ತಮ್ಮರ ಇದ್ದಿದ್ರ ಇನ್ನೂ ಒಂದ್ ಇಲ್ಲೇ ಮನಿಗೆ ಕೊಡ್ತಿದ್ದೆ ಗೊತ್ತೇನ?
ಅಯ್ಯೋ ದೇವ್ರೇ.
ಒಂದಕ್ಕೂ ಬರ್ತಾನೆ. ತಾಟ್ ಹಚ್ಚಿದ್ರಂದ್ರ ಊಟ ಮಾಡಿದಾರ ಹೋಗ್ಬಿಡುನು. ಮತ್ತೆ ಇಲ್ಲೇ ಇದ್ರ ನಿನ್ ಮಗಳು ಇನ್ನೊಂದ್ ಏನಾರ ಹೊಸ ರಾಗ ತೆಗಿತಾಳ.
ಚಂದ್ರಮ್ಮ ಬರ್ರಿ, ಬೀಗ್ರ ಕುಂದ್ರಿ ಬರ್ರಿ. ನೀನು ತಲೆ ಕೆಡಿಸ್ಕೋಬೇಡ. ಏನು ನಾನು ನಿನ್ನ ಮಗಳನ್ನ ನೋಡ್ಕೊಂತೇನೆ. ನಾವೇನೆಲ್ಲ ಯಾಕೆ ಚಿಂತೆ ಮಾಡ್ತೀನಿ ಏನದ? ಹೌದಿಲ್ಲ, ನಾನು ಫ್ರೀ, ನನಗೆ ಗೊತ್ತೈತವ ಹೆಂಗೆ ನೋಡ್ಕೋಬೇಕು ಏನಂತೇಳಿ. ನನ್ನ ಮಗ ಸ್ವಲ್ಪ ಅನುಮಾನ ಪಡ್ತಾನ ಅನ್ನೋದು ಬಿಟ್ಟರೆ ನನ್ನ ಮಗ ನಿಜವಾಗ್ಲು ಯಾವತ್ತೂ ಆಕಿ ಮ್ಯಾಗ ಏನು ಪ್ರೀತಿ ಕಡಿಮೆ ಮಾಡಿಲ್ಲ. ಅದು ಏನ ಗೊತ್ತಿಲ್ಲ, ಆಕಿ ಮ್ಯಾಗ ಅಷ್ಟು ಪ್ರೀತಿ ಇಟ್ಕೊಂಡಾನ. ಹಾಂ ಅಷ್ಟೇ, ಅನುಮಾನ ಪಡ್ತಾನ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಆ ಕ್ರಮೇಣ ಅದನ್ನು ಒಂಚೂರು ಬದಲಿ ಮಾಡ್ಸಕ್ಕೆ ನೋಡ್ತೇನೆ. ಹ್ಞೂ ಏನ ನನ್ನ ನನ್ನ ಮಗಳಿಗೆ ಅದು ಯಾವ ಜನ್ಮದ ಪುಣ್ಯನ ಏನ, ಅತ್ತೆರ ಒಳ್ಳೆಗೆ ಸಿಕ್ಕಾರಲ್ಲ, ಗ ಮಾವನೂ ಒಳ್ಳೆಯವರ, ಗಂಡನೂ ಒಳ್ಳೇದು, ಎಲ್ಲ ಸರಿ. ಸ್ವಲ್ಪ ಅನುಮಾನ ಪಡ್ತಾರಲ್ಲ, ನೀವೇ ಒಂಚೂರು ತಿಳಿಸಿ ಹೇಳ್ಬೇಕು, ಹಂಗಲ್ಲಪ್ಪ ಹಿಂಗೆ ಅಂತೇಳಿ. ನಿಮ್ದ ಧೈರ್ಯ ನನಗೆ, ನೀವು ಅದಿರೇನೋ ಧೈರ್ಯಕ್ಕೆ ನಾನು ಚಿಂತೆ ಬಿಟ್ಟು ಈಗ ಹೋಗೋದು ನೋಡ್ರಿ. ನೀವ ನೋಡ್ಕೋಬೇಕು ನನ್ನ ಮಗಳನ್ನ. ನನಗೇನು ಹೆಣ್ಮಕ್ಳನವ, ಇರೋದೊಂದು ಗಂಡು ಮಗ. ಈಗ ಈ ನಿನ್ನ ಮಗಳು ನನ್ನ ಮನೆಗೆ ಬಂದಾಳ, ಸಸಿನೂ ಆಕೆ ಮಗಳು ಆಕೆ, ಹೌದಿಲ್ಲ? ಏ ಅದೆಲ್ಲ ನಾನು ಏನು ತಲೆ ಕೆಡಿಸ್ಕೊಳ್ಳಲ್ಲ, ನೀ ಚಿಂತೆ ಮಾಡಬೇಡ. ಹಾಂ, ಇಷ್ಟು ಧೈರ್ಯ ಕೊಡ್ತೀರಲ್ಲ ಅಷ್ಟೇ ಸಾಕು. ದೇವ್ರ ದಯದಿಂದ ಇನ್ನೆರಡು ಮಕ್ಳು ಅದಾವ ನನಗೆ, ಆ ಒಂದೆರಡು ಒಳ್ಳೆ ಮನೆ ಸೇರಿದ್ರೆ ಅಷ್ಟೇ ಸಾಕು. ಸೇರ್ತತಿ ಎಲ್ಲ ಆಕ್ಕತಿ, ಚಿಂತೆ ಮಾಡಬೇಡ ಏನ. ಹ್ಞೂ ನಡಿ, ನಿನ್ನ ಮಗಳು ತಾಟ ಚಾಳ, ಊಟ ಮಾಡು ನಡಿ. ಊಟ ಗಿಟ ಆತಂದ್ರೆ ಚಿಂತೆ ಬಿಡ್ತೈತಿ. ಹ್ಞೂ ಊಟ ಮಾಡಿದಾರ ನಾವು ಹಂಗಾರೆ ಹೊಡ್ತೇವ್ರಿ. ಯಾಕಂದ್ರೆ ಮನ್ಯಾಗಲ್ಲಿ ಹುಡುಗರು ಎರಡ ಇದ್ವು, ನನ್ನ ಮಗನ ಎಲ್ಲೇ ಹೊರಗೆ ಕೆಲ್ಸಕ್ಕೆ ಹೋಗಿದ್ದ, ಹಂಗೆ ಬಿಟ್ಕೊಟ್ಟು ಬಂದೀನಿ ಅದಕ್ಕೆ. ಹಾಂ, ನಾ ಏನು ಬರ್ತೇನೆ ರೀ.